Hello friends, welcome to Bhava Loka. ಇವತ್ತು ನಮ್ಮ ಊರಿನ ಜೀಗುಜ್ಜೆಯ ಸಾಂಬಾರು ಅಥವಾ ಜೀಗುಜ್ಜೆಯ ಹುಳಿ ಹೇಗೆ ಮಾಡೋದು ಅಂತ ಹೇಳ್ತಾರೆ ಅತ್ತೆ. ಜೀಗುಜ್ಜೆ ಅಂದ್ರೆ ದೀವಿ ಹಲಸು. ಇದು ಫಂಕ್ಷನ್ ಅಲ್ಲಿ ಮದುವೆಯಲ್ಲಿ ಇರ್ತದೆ, ಸೂಪರ್ ಆಗ್ತದೆ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ. ಅದನ್ನು ಕಟ್ ಮಾಡೋದು ಹೇಗೆ?
ಕಟ್ ಮಾಡುದು ಅಂದರೆ ನಾಲ್ಕು ಸೀಳು ಮಾಡಿ ನೀರಲ್ಲಿ ಹಾಕಬೇಕು.
ನೀರಲ್ಲಿ ಯಾಕೆ ಹಾಕುದು?
ರಮ ಇದು ಉಂಟಲ್ಲ ಅದರಲ್ಲಿ ಎಂತ ಮೇಣ ಉಂಟಲ್ಲ, ಅದಕ್ಕೆ ಇದು ಸ್ವಲ್ಪ ಎಳತ್ತು.
ಮೇಣ. ಸಾಂಬಾರಿಗೆ ಎಳತ್ತಾದ್ರೆ ಒಳ್ಳೇದಾ?
ಸಾಂಬಾರಿಗೆ ಸಾಂಬಾರಿಗೆ ಸ್ವಲ್ಪ ಬೆಳೆದ್ರೆ ಒಳ್ಳೆಯದು, ಸ್ವಲ್ಪ ಬೆಳೆದ್ರೆ ಪದಾರ್ಥಕ್ಕೆ ಒಳ್ಳೆಯದು.
ಓಕೆ ಓಕೆ.
ಇದಾದ್ರೆ ಪಲ್ಯಕ್ಕೆಲ್ಲ ಆಗ್ತದೆ,
ಬೇರೆ ಎಂತ ಮಾಡ್ಲಿಕ್ಕೆ ಆಗ್ತದೆ ಜೀಗುಜ್ಜೆದು?
ದೀಗುಜ್ಜೆ ಪೋಡಿ ಮಾಡಲಿಕ್ಕೆ ಆಗ್ತದೆ, ಮತ್ತು ಹಪ್ಪಳ ಮಾಡ್ಬೋದು ಬೆಳೆದದ್ದು, ಮತ್ತು ಚಿಪ್ಸು ಚಿಪ್ಸು ತುಂಬ ಟೇಸ್ಟಿ ಆಗ್ತದೆ.
ಮತ್ತೆ ಓಕೆ ಓಕೆ. ಚಿಪ್ಸ್ ಅಲ್ವಾ?
ಹ್ಞೂ, ಇದು ಸ್ವಲ್ಪ ಬೆಳೆದಿದೆ.
ಈ ಈ ಥರ ಇರಬೇಕಾ?
ಹಾಂ ಹೌದು,
ಅದು ಬೆಳೆದು ಅಂತ ಗೊತ್ತಾಗೋದು ಹೇಗೆ?
ಅದು ಇದಾಗ್ತದಲ್ಲ ಸ್ವಲ್ಪ ಎಂತ ಬಿಳಿ ಬಣ್ಣ ಬರ್ತದೆ, ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ.
ಓಕೆ, ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಇದು ತಿರುಳು ತೆಗಿಬೇಕಲ್ವಾ?
ಹೌದು, ಎರಡು ತೆಗಿಬೇಕು, ಸಿಪ್ಪೆ ತೆಗಿಬೇಕು. ಸಿಪ್ಪೆದು ಚಟ್ನಿ ಮಾಡಲಿಕ್ಕಾಗ್ತದೆ.
ಹೌದಾ? ಸಿಪ್ಪೆ ಚಟ್ನಿ ಅಂತ ಹೇಗೆ ಮಾಡೋದು?
ಸಿಪ್ಪೆ ಚಟ್ನಿ, ಸಿಪ್ಪೆ ತೆಗೆದು ಅದನ್ನು ಬೇಯಿಸಿ ಉಪ್ಪು ಮೆಣಸು ಉಪ್ಪು ಮತ್ತು ಸ್ವಲ್ಪ ಹುಳಿ ಎಲ್ಲ ಹಾಕಿ ಬೇಯಿಸೋದು.
ಓಕೆ
ಬೇಯಿಸಿ ತರ ಇದು ಕಾಯಿ ತುರಿ ಒಟ್ಟಿಗೆ ಚಟ್ನಿ ಕಡೆಯೋದು, ತುಂಬ ಚೆನ್ನಾಗಿರ್ತದೆ.
ಓಕೆ
ಅದಕ್ಕೆ ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಮಾಡಬೇಕು.
ಓಕೆ
ನೋಡಿ ಈಗ
ಓಕೆ. ಹೀಗೆ ಸಿಪ್ಪೆ ತೆಗೆಯೋದು.
ಸಿಪ್ಪೆ,
ಇದು ಪೀಲರಲ್ಲಿ ತೆಗಿಲಿಕ್ಕೆ ಆಗ್ತದಾ?
ಹಾಂ ಅದು ಸ್ವಲ್ಪ ಕಷ್ಟ ಆಗ್ಬೋದು ಮಯಣ ಇದ್ರಿಂದ, ಮಯ ಇದರಲ್ಲಿ ಮಯಣ ಇದೆಯಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು.
ಓಕೆ.
ತುಂಬ ಬೆಳೆದದಾದರೆ ಇದು ನಾವು ಪದಾರ್ಥಕ್ಕಷ್ಟು ಟೇಸ್ಟಿ ಆಗೋದಿಲ್ಲ, ಅಂದರೆ ಮುದ್ದಾಗ್ತದೆ ಅದು, ಬೇಯುವ ಪಿಚಿಕ್ಕಾಗೋದು, ಹಪ್ಪಳಕ್ಕಾಗ್ತದೆ ಇದು.
ಹ್ಮ್ ಓಕೆ, ಪಿಚಿಕ್ಕ. ಓಕೆ
ಬೋಳು ಬೆಂದಿ ಅಂತ ಹೇಳ್ತಾರಲ್ಲ ನಾವು, ಅದಕ್ಕೆ ಬೆ ಸಣ್ಣಕ್ಕೆ ಹೆಚ್ಚಿ ಬೆಳ್ಳುಳ್ಳಿ ಒಗ್ಗರಣೆಯಲ್ಲಿ ಹಾಕಿ ತುಂಬ ಟೇಸ್ಟಿ ಆಗ್ತದೆ.
ಓಕೆ ಓಕೆ
ಬೆಳ್ ಚಟ್ನಿ ಮಾಡೋದಿದ್ರೆ ಸ್ವಲ್ಪ ಸಿಪ್ಪೆಯನ್ನು ಸ್ವಲ್ಪ ದಪ್ಪಕ್ಕೆ ತೆಗಿಬೇಕು ಹೀಗೆ.
ಓಕೆ. ಚಟ್ನಿ ಮಾಡೋದಿದ್ರೆ
ಹಾಂ, ಮಾಡೋದಿದ್ರೆ, ಇಲ್ಲದಿದ್ದರೆ ತೆಳ್ಳಗೆ ತೆಗಿಬೇಕು, ಚೆಂದ ಆಗ್ತದೆ.
ಇದು ಒಂದು ಒಂದು ನಾಲ್ಕು ಜನಕ್ಕೆ ಒಂದು ಸಾಕಾಗ್ಬೋದಲ್ಲ, ಒಂದು ಜಿಗುಜೆ.
ಹಾಂ, ತುಂಬ ನಾಲ್ಕು ಜನ, ಒಂದು ಐದಾರು ಜನಕ್ಕೆ ಬರ್ಬೋದು. ಒಂದು ತಿರುಳು ದಪ್ಪಕ್ಕೆ ಸ್ವಲ್ಪ.
ಆ ತಿರುಳನ್ನ ಗುಂಜು ಅಂತ ಹೇಳೋದಲ್ಲ. ಹಲಸಿನಕಾಯಿ ಎಷ್ಟು ಮೇಣ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಇದು ಸ್ವಲ್ಪ ಬಾಡಿದೆ, ಬಾಡಿದ್ರಿಂದ ಅಷ್ಟು ಮಯಣ ಇಲ್ಲ.
ಓಕೆ.
ಸೀಳು ಮಾಡಿ ಹಾಕಿದ್ವಿ, ಮಜ್ಜಿಗೆಯಲ್ಲಿ ಹಾಕಿದ ಮಜ್ಜಿಗೆ ನೀರಲ್ಲಿ ಹಾಕಿದರೆ ಮಯಣ ಸ್ವಲ್ಪ ಇದಾಗ್ತದೆ.
ಹಾಕಿದ್ರೆ ಓಕೆ. ಮಜ್ಜಿಗೆ ಸ್ವಲ್ಪ ಹಾಕಿದ್ರೆ ಸಾಕಲ್ವಾ?
ಸ್ವಲ್ಪ ಸಾಕು, ಸ್ವಲ್ಪ
ಇದನ್ನು ಕಟ್ ಮಾಡಿ ಮಜ್ಜಿಗೆಗೆ ಈ ಥರ ಹಾಕಬೇಕು.
ಕಟ್ ಮಾಡಿ ಮಜ್ಜಿಗೆಯಲ್ಲಿ ಹಾಕೋದು. ಹೀಗೆ ನಾಲ್ಕು ಸೀಳು ಮಾಡಿ ಮಜ್ಜಿಗೆಯಲ್ಲಿ ಹಾಕ್ಬೇಕು ಚೆಂದ.
ಓಕೆ.
ಇದನ್ನೀಗ ನಾವು ಹೀಗೆ ಕಟ್ ಮಾಡುವ ಸಾಂಬಾರಿಗೆ.
ಸಣ್ಣ ಕಟ್ ಮಾಡಬಾರ್ದಲ್ವಾ?
ಹಾಂ, ತುಂಬ ಸಣ್ಣ ಕಟ್ ಮಾಡುವಾರ, ಫಂಕ್ಷನ್ಗೆ ದೊಡ್ಡ ದೊಡ್ಡದು, ಅಷ್ಟು ದೊಡ್ಡ ಬೇಡ.
ಓಕೆ. ಸಣ್ಣ ಕಟ್ ಮಾಡಿದ್ರೆ ಎಂತ ಡಿಸ್ಅಡ್ವಾಂಟೇಜ್?
ಸಣ್ಣಕ್ಕಂದರೆ ಇದನ್ನೊಂದು ಶೋ ಸಣ್ಣ ದೀವಿ ಸ್ವಲ್ಪ ಬೇಗ ಬೇಯ್ತದಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ.
ಬೇಯ್ತದೆ. ಓಕೆ.
ಅದೇ ಸ್ವಲ್ಪ ಎಳ್ತನ ಸಣ್ಣಕ್ಕೆ ಕಟ್ ಮಾಡುವುದು, ಬೇಯುವುದಿಲ್ಲ.
ಅಷ್ಟು ಬೇಗ ಬೇಯುವುದಿಲ್ಲ.
ಇದನ್ನು ಫಸ್ಟಿಗೆ ಬೇಯಿಸಿ ಒಟ್ಟಿಗೆ ಮಾಡ್ತಿದ್ರೆ ಇದನ್ನು ಫಸ್ಟಿಗೆ ಸ್ವಲ್ಪ ಬೇಯಿಸಬೇಕು, ಉಪ್ಪು ಮೆಣಸು ಹಾಕಿ ಬೇಯಿಸಿ ಮತ್ತಿದು ಹಾಕ್ಬೇಕು, ಆದರೆ ಕರಡೋದಿಲ್ಲ, ಅದು ಗಟ್ಟಿ ಇರ್ತದೆ.
ಓಕೆ ಓಕೆ ಓಕೆ. ಹ್ಮ್ ಓಕೆ
ಮತ್ತು ದೀವೆ ಹಲಸು ಬದನೆ ಅದೆಲ್ಲ ಸ್ವಲ್ಪ ದೊಡ್ಡಕ್ಕೆ ಕಟ್ ಮಾಡೋದು ಯಾವಾಗಲೂ.
ಓಕೆ. ಬೇಗ ಬೇಯುತ್ತದೆ
ಹಾಂ, ಬೇಗ ಬೇಯ್ತದಲ್ಲ. ಒಂದು ಸಾಂಬಾರಿಗೆ ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತಿದ್ರೆ ಎರಡು ಎರಡೂವರೆ ಹಾಕ್ತೇವೆ.
ಪಾತ್ರೆ. ಓಕೆ ಓಕೆ
ಇಲ್ಲ ಇದಕ್ಕೆ ಎಳ್ತದ ಇದಕ್ಕೆ ನೀರುಳ್ಳಿ ಹಾಕಿ ಮಾಡ್ತೇವೆ.
ಓಕೆ.
ನೀರುಳ್ಳಿ ಹಾಕಿದರೆ ದೀವೆ ಹಲಸಿನ ಸ್ಮೆಲ್ ಇಲ್ಲ, ಬರೋದಿಲ್ಲ, ಆದರೆ ಒಂಥರ ಟೇಸ್ಟ್ ಎಳ್ತಕ್ಕೆ.
ಬರೋದಿಲ್ಲ. ಹಾಂ, ಟೇಸ್ಟ್ ಬೇರೆ ಟೇಸ್ಟ್.
ಹ್ಞೂ, ಮತ್ತು ಇದಕ್ಕೆ ನಾವು ಕಡಿಮೆ ಇದ್ದರೆ ಬಟಾಟೆಯು ಹಾಕ್ಬೋದು, ಕಾಂಬಿನೇಷನ್ ಕರೆಕ್ಟ್ ಉಂಟದೆ.
ಓಕೆ ಓಕೆ ಓಕೆ.
ಬಟಾಟೆ ಮತ್ತು ಇದು ಬೇಗ ಬೇಯುವುದಲ್ಲ, ಮತ್ತು ಇದು ಬಟಾಟೆ ಟೈಪ್ ಅಲ್ಲ, ಅದಕ್ಕೆ ಹಾಕಬೇಕು ಅಂತೇನಿಲ್ಲ, ಹಾಕ್ಬೋದು ವಿಧಾನ.
ಹಾಂ ಹಾಂ, ಹೌದು. ಸಪೋಸ್ ಕಡಿಮೆ ಆದರೆ ಬಟಾಟೆ ಹಾಕ್ಬೋದು,
ಹ್ಞೂ, ಬಟಾಟೆ ಮತ್ತು ಈಗ ಸೌತೆಕಾಯಿ ಅದು ಅದೆಲ್ಲ ಸರಿ ಆಗುದಿಲ್ಲ, ಸ್ವಲ್ಪ ಬೇಗ ಬೇಯುವುದನ್ನು ಹಾಕಬೇಕು.
ಆಗೋದಿಲ್ಲ. ಹ್ಞೂ, ಗೆಣಸು ಹಾಕ್ಬೋದು.
ಹಾಂ, ಗೆಣಸು ಹಾಕ್ತಾರೆ ದೀವಿ ಹಲಸಿಗೆ, ಗೆಣಸು, ಬಟಾಟೆ.
ಹ್ಞೂ ಹ್ಞೂ.
ಬಟಾಟೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಬೇರೆ ಚಂದ ಆಗ್ತದೆ, ಪರಿಮಳ ಬೇರೆ.
ಓಕೆ, ಪರಿಮಳ ಬೇರೆ ಅಲ್ವಾ? ಓಕೆ.
ನಾವು ದೀಗುಜೆ ಸಾಂಬಾರಿಗೆ ಹುರಿಯುವ.
ತೆಂಗಿನ ಎಣ್ಣೆ ಅಲ್ವಾ ಇದು?
ಹಾಂ, ಇದೇ ತೆಂಗಿನೆಣ್ಣೆ, ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಮೆಣಸು ಒಂದು ಎಂಟು ಮೆಣಸು, ಅದು ನಾವು ರುಚಿಗೆ ಬೇಕಾದಷ್ಟು, ಅಂದರೆ ಖಾರ ಬೇಕಾದರೆ ಎರಡು ಜಾಸ್ತಿ, ಎಂಟು ಬ್ಯಾಡಿಗೆ ಮೆಣಸು.
ಇದು ಖಾರ ಖಾರನೇ ಒಳ್ಳೇದಾಗುದು.
ಹೌದು
ಫಂಕ್ಷನ್ ಎಲ್ಲ ಜಾಸ್ತಿ ಮಾಡ್ತಾರಲ್ಲ ಇದು ಜೀಗುಜ್ಜೆ.
ಹೌದು. ಮತ್ತು ದೀಗುಜೆ ಅಂದರೆ ದಕ್ಷಿಣ ಕನ್ನಡದವರಿಗೆ ಭಾರಿ ವಿಶೇಷ,
ಹ್ಮ್, ಅದೊಂಥರ ಒಳ್ಳೆ ಹಿಟ್ಟಿಟ್ಟಾಗಿ.
ಹಿಟ್ಟಿಟ್ಟಾಗೆ. ಮತ್ತು ಫಂಕ್ಷನಿಗೆ ಬದನೆ ಸಾಂಬಾರು, ದೀಗುಜ್ಜೆ ಸಾಂಬಾರು ಅಂದರೆ ಸ್ವಲ್ಪ ವಿಶೇಷ ಅದು.
ಹೌದು.
ಅದು ಯಾವುದೇ ಸಾಂಬಾರಿಗೂ ಸಣ್ಣ ಉರಿಯಲ್ಲಿ ಹುರಿದ್ರೆ ಇದೆಲ್ಲ ಸರಿ ಕಾಯ್ತದೆ ಒಳಗೆ.
ಓಕೆ.
ದೊಡ್ಡ ದೊಡ್ಡ ಬೆಂಕಿ ಹಾಕಿದರೆ ಇದು ಹೊರಗಿಂದ ಕಪ್ಪಾಗ್ತದೆ, ಒಳಗೆ ಕಾಯುದು ಕಾಯುವುದಿಲ್ಲ.
ಹ್ಮ್, ಒಳಗೆ ಆಗುದಿಲ್ಲ.
ಇದಕ್ಕೆ ಇಂಗು ಸ್ವಲ್ಪ ಜಾಸ್ತಿ ಹಾಕಬೇಕು.
ಯಾವುದು ಜಿಗುಜ್ಜೆ ಕೊದಿಗೆ?
ದೀಗುಜ್ಜೆ ಮತ್ತು ಬಟಾಟೆ ಅಂಥದಕ್ಕೆಲ್ಲ ಸ್ವಲ್ಪ ಇಂಗು ಹಾಕಿದರೆ ಒಳ್ಳೆಯದು.
ಓಕೆ, ಗ್ಯಾಸ್ ಇರುವ ಕಾರಣ.
ಹಾಂ, ಅಂದರೆ ಪರಿಮಳವು ಬರ್ತದೆ.
ಓಕೆ.
ಒಂದು ಇಷ್ಟು ನೋಡಿ ಮೇಣದ ಹಿಂಗು.
ಇದೀಗ ಮೇಣದ ಹಿಂಗಲ್ವಾ?
ಅಂದರೆ ಮೇಣದ ಹಿಂಗು ಹಾಗೆ ಸರಿ ಹೇಳಲಿಕ್ಕಾಗೋದಿಲ್ಲ. ಒಂದು ಎಷ್ಟು, ಒಂದು ತೆಂಗಿನಕಾಯಿಗೆ ಇದು.
ಇದು ಒಂದು ತೆಂಗಿನಕಾಯಿ.
ಹಾಂ, ಒಂದು ತೆಂಗಿನಕಾಯಿಗೆ ಒಂದು ತೆಂಗಿನಕಾಯಿ ನಿಜ ಬೇಡ, ಇದು ಬೇ ಅದೇ ದಪ್ಪ ಬರ್ತದೆ.
ಓಕೆ.
ನಾನೀಗ ಒಂದು ತೆಂಗಿನಕಾಯಿಗೆ ಹಾಕಿದ್ದು.
ಹ್ಮ್ ಹ್ಮ್.
ಇದು ಸ್ವಲ್ಪ ಕಾದ ಮೇಲೆ ಸ್ವಲ್ಪ ಕಾಯಬೇಕು, ಇಲ್ಲದಿದ್ರೆ ಫಸ್ಟಿಗೆ ನಾವೆಲ್ಲ ಹಾಕಿದರೆ ಕೊತ್ತಂಬರಿ ಜಾಸ್ತಿ ಕಾಯ್ತದೆ, ಉದ್ದಿನ ಬೇಳೆ ಕಾಯುವುದಿಲ್ಲ.
ಹಾಂ. ಓಕೆ.
ಹಾಗಾಗಿ ಸ್ವಲ್ಪ ಇದನ್ನು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೆ ಪರಿಮಳ ಜಾಸ್ತಿ.
ಓಕೆ.
ನಾವು ಡೈಲಿ ಯೂಸಿಗೆ ಇಷ್ಟು ಎಣ್ಣೆ ಹಾಕುವುದಿಲ್ಲ, ಯಾಕೆ ಸುಮ್ಮನೆ ತೆಂಗಿನ ಎಣ್ಣೆ ಜಾಸ್ತಿ ಯೂಸ್ ಅಂತ ಹಾಕುವುದಿಲ್ಲ.
ಓಕೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ಒಳ್ಳೆ ಕಲರು ಬರ್ತದಲ್ಲ.
ಪ ಕಲರು ಬರ್ತದೆ, ಪರಿಮಳವು ಜಾಸ್ತಿ.
ಹ್ಮ್.
ಹಾಗೆ ನಿಮಗೆ ಹೆಚ್ಚಾದರೆ ಸ್ವಲ್ಪ ತೆಗಿಬೋದು, ಇದನ್ನೇ ಒಗ್ಗರಣೆಗೆ ಹಾಕ್ಬೋದು.
ಹೌದು. ಓಕೆ.
ಅದು ನಾವು ನೋಡ್ಕೊಂಡು ಮಾಡಬೇಕಷ್ಟೇ. ಒಂದು ಒಂದು ಮೂರು ಸ್ಪೂನು ಉದ್ದಿನಬೇಳೆ
ಉದ್ದಿನ ಬೇಳೆ ಎಷ್ಟು ಹಾಕ್ಬೇಕು ಅಂತ ಅಂದಾಜು? ಓಕೆ. ಇದಕ್ಕೆ ಕಮ್ಮಿಯಾ ಜಾಸ್ತಿ ಉದ್ದಿನ ಬೇಳೆ?
ಇದಕ್ಕೆ ಜಾಸ್ತಿ. ಇದಕ್ಕೆ ಬೆಂಡೆಕಾಯಿಗೆ ಎಲ್ಲ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ, ಸ್ವಲ್ಪ ಕೆಂಪು ಫ್ರೈ ಮಾಡಬೇಕು, ಪರಿಮಳ ಜಾಸ್ತಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಚೀನಿಕಾಯಿಗೆ ಚೀನಿಕಾಯಿಗೆ ಏನು ಹೇಳ್ತೀರಿ?
ಹ್ಮ್ ಹ್ಮ್ ಚೀನಿಕಾಯಿ, ಹೌದು. ಹ್ಮ್. ಕುಂಬಳಕಾಯಿ ಅಂತ ಹೇಳ್ತಾರೆ,
ಕುಂಬಳಕಾಯಿ. ಅದೇ
ನಾವು ಚೀನಿಕಾಯಿ ಅಂತ ಹೇಳೋದು.
ನಾವು ಊರಲ್ಲಿ ಚೀನಿಕಾಯಿ ಹೇಳುದು. ಅದಕ್ಕೆ ಉದ್ದಿನ ಬೇಳೆ ಜಾಸ್ತಿ, ಎಲ್ಲ ಐಟಮ್ ಜಾಸ್ತಿ ಹಾಕಬೇಕು.
ಓಕೆ.
ಕಾ ತೆಂಗಿನಕಾಯಿ ಕಡಿಮೆ ಹಾಕಬೇಕು. ಒಂದು ಸ್ಪೂನ್ ಜೀರಿಗೆ,
ಓಕೆ.
ನಾನು ಸ್ಪೂನಲ್ಲಿ ಹಾಕಲಿಲ್ಲ, ಕೈಯಲ್ಲಿ ಒಂದು ಸ್ಪೂನು ಅಂದಾಜಿಗೆ.
ಹ್ಮ್, ಒಂದು ಅಂದಾಜು.
ಮೆತ್ತೆ ಒಂದು ನಾಲ್ಕು ಮೆತ್ತೆ, ಹೆಚ್ಚು ಬೇಡ, ಒಂದು ಕಾಲು ಸ್ಪೂನ್.
ನಮ್ಮ ಅತ್ತೆ ಎಲ್ಲ ಅಡಿಗೆ ಮಾಡುವಾಗ ಲೆಕ್ಕ ಇಲ್ಲ, ಹೀಗೆ ಕೈಯಲ್ಲೇ ಹಾಕೋದು,
ಆ ಕೈಯಲ್ಲೇ ಹಾಕೋದು ನಾವೀಗೆ. ನಮಗೆ ಸ್ಪೂನಲ್ಲಿ ಕರೆಕ್ಟ್ ಬರುವುದಿಲ್ಲ, ಅಳತೆ ಬರುದಿಲ್ಲ, ಈಗ ಕೈಯಲ್ಲಿ ಹಾಕಿ ಅಭ್ಯಾಸ.
ಅಳತೆ ಆಗುದು,
ಹಾಂ,
ಕಣ್ಣಂದಾಜಿ ಲೆಕ್ಕ ಅವರಿಗೆ.
ಅಂದರೆ ಬೇಕಿದ್ರೆ ಮಾತ್ರ ನಾವು ಸ್ಪೂನು, ಅಂದರೆ ಸಾಸಿವೆಗೆಲ್ಲ ಸ್ಪೂನ್, ಅದು ಹೀಗೆ ಹಾಕುದು.
ಹ್ಮ್. ಅದೇ ತಗೊಳ್ಳಿಕ್ಕೆ ಈಸಿ ಆಗ್ಲಿಕ್ಕೆ ಸೂಪ್.
ಅದೇ
ಈಗ ಸ್ವಲ್ಪ ಮೆಂತೆ ಹಾಕಿದ್ದಲ್ವಾ?
ಮೆಂತೆ, ಕಾಲು ಸ್ಪೂನ್ ಮೆಂತೆ.
ಓಕೆ.
ಮೆಂತೆ ಹಾಕಬೇಕು ಅಂತಲೇ ಇಲ್ಲ, ತೊಂದರೆ ಇಲ್ಲ, ಹಾಕದಿದ್ರೆ ಏನಾಗೋದಿಲ್ಲ.
ಓಕೆ.
ಬದನೆಕಾಯಿಗೆಲ್ಲ ಹಾಕಬೇಕು, ಬದನೆಕಾಯಿಗೆ ಮೆಂತೆ ಜೀರಿಗೆ ಎಲ್ಲ ಸರಿ ಹಾಕಬೇಕು.
ಓಕೆ.
ಬೇರೆ ಸೌತೆಕಾಯಿ ಇದಕ್ಕೆಲ್ಲ ಒಂದು ಸ್ವಲ್ಪ ಪರಿಮಳಕ್ಕೆ.
ಹ್ಮ್ ಹ್ಮ್ ಹ್ಮ್. ಸೌತೆಕಾಯಿಗೆ ಎಂತ ಹಾಕದಿದ್ರು ಆಗ್ತದೆ.
ಏನು ಹಾಕದಿದ್ರು ಏನಾಗಲ್ಲ, ಬರೀ ಮೆಣಸಲ್ಲೇ ಮಾಡ್ತಾರೆ ಸೌತೆಕಾಯಿಗೆ.
ಹ್ಮ್. ಹೇಗೇನು ಸೌತೆಕಾಯಿ ಅಂದ್ರೆ ಇದು ಮಂಗಳೂರು ಸೌತೆ ನಾವು ಹೇಳ್ತಾ ಇದ್ದೇವೆ.
ಹಾಂ ಹೌದು, ನಾವು ಅದಕ್ಕೆ ಮುಳ್ಳು ಸೌತೆ ಹೇಳ್ತೇವೆ.
ಹೌದು.
ಮತ್ತು ಯಾವುದೇ ಇದಕ್ಕೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಿದರೆ ಒಳ್ಳೆಯದು, ಪರಿಮಳವೂ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಎಲ್ಲಾದರೂ ಉದ್ದಿನಬೇಳೆ ಹೆಚ್ಚು ಕಾಯಿದ್ರೆ ಬೇವಿನ ಸೊಪ್ಪು ಹಾಕಿದರೆ ಅದಕ್ಕಿಂತ ಹೆಚ್ಚಾಗೋದಿಲ್ಲ.
ಓಕೆ. ಓಕೆ, ಅದು ಸರಿ ಆಗ್ತದೆ.
ಹಾಂ, ಅದು ಒಂದು ಕರೆಕ್ಟ್ ಬರ್ತದೆ. ಬೇವಿನ ಸೊಪ್ಪು ಇಲ್ಲದಿದ್ರೆ ಒಂದಿಷ್ಟು ತೆಂಗಿನಕಾಯಿ ತುರಿ ಹಾಕಬೇಕು, ಹೆಚ್ಚಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಂ, ಇದು ಸ್ವಲ್ಪ ನೋಡಿ, ಸ್ವಲ್ಪ ಬ್ರೌನ್ ಬಂತು.
ಹ್ಮ್ ಹ್ಮ್.
ಇನ್ನು ಕೊತ್ತಂಬರಿ, ಹಾಂ ಅಷ್ಟೇ.
ಓಕೆ, ಕೊತ್ತಂಬರಿ ಕೊನೆಗೆ, ಅದು ಬೇಗ ಆಗ್ತದಾ?
ಕೊತ್ತಂಬರಿ ಮಾತ್ರ ಒಂದು ಮುಷ್ಟಿ, ಹ್ಞೂ ಜಾಸ್ತಿ ಬೇಕು ಅಂದರೆ ಒಂದು ಆರು ಸ್ಪೂನ್ ಹಾಕಬೇಕು.
ಓಕೆ, ಜಾಸ್ತಿ ಬೇಕು. ಓಕೆ.
ಅಂದರೆ ನನ್ನ ಕೈಯಲ್ಲಿ ಒಂದು ಒಂದು ಮುಷ್ಟಿ.
ಹಾಂ ಹಾಂ.
ಕೊತ್ತಂಬರಿ ಜಾಸ್ತಿ ಆದಷ್ಟು ರುಚಿ ಜಾಸ್ತಿ.
ಜಾಸ್ತಿ ರುಚಿ ಜಾಸ್ತಿ. ಅದು ಸರಿ ಸಣ್ಣ ಉರಿಯಲ್ಲಿ ಕಾಯಬೇಕು.
ಹ್ಮ್ ಹ್ಮ್
ನೋಡಿ, ಬೇವಿನ ಸೊಪ್ಪು ಅದರೊಟ್ಟಿಗೆ ಇದ್ದರೆ ತುಂಬ ಹೆಚ್ಚು ಕಡಿಮೆ ಆಗೋದಿಲ್ಲ, ಉದ್ದಿನ ಬೇಳೆ ಹೆಚ್ಚಾಗೋದಿಲ್ಲ, ಹೀಟ್ ಅಂತ ಇರ್ತದೆ.
ಅದು ಹೀಟನ್ನು ಜಾಸ್ತಿ ಇದ್ರೆ ಹೀರಿಕೊಳ್ತದೆ.
ಇಲ್ಲದಿದ್ರೆ ಲಾಸ್ಟಿಗೆ ನಾವು ಎಲ್ಲಾದ್ರೂ ಕಾದೋಯ್ತು ಅಂದರೆ ಸ್ವಲ್ಪ ತೆಂಗಿನ ತುರಿ ಆವಾಗಲೇ ಹಾಕಿದ್ರೆ.
ತುರಿಯನ್ನು ಹಾಕಿದ್ರೆ ಒಳ್ಳೆ ಪರಿಮಳ ಬರ್ತಾ ಇದೆ.
ಹಾಂ, ಕೈ ಬಿಡಬಾರ್ದು, ಹೀಗೆ ಹುರಿದುಕೊಂಡು ಬೇಕು.
ಹಾಂ,
ಇನ್ನು ಗ್ಯಾಸ್ ಆಫ್ ಮಾಡಿ ಒಂದಿಷ್ಟು ಅರಿಶಿನ ಹಾಕಿ, ಬೇಯುವಾಗಲೂ ಹಾಕಬೇಕು, ಇದಕ್ಕೂ ಸ್ವಲ್ಪ ಪರಿಮಳಕ್ಕೆ ಅರಸಿನ ಮಾಡಿ ಮೊದಲೇ ಹಾಕೋದಿಲ್ಲ.
ಓಕೆ. ಇದು ಮೊದಲೇ ಹಾಕಬಾರ್ದು, ಅದು ಸೀದು ಹೋಗ್ತದೆ.
ಹಾಂ, ಹಾಕಿ ಈಗ ಸ್ವಲ್ಪ ಒಂದು ಎರಡು ನಿಮಿಷ ಹೀಗೆ ಮಾಡಬೇಕು, ಇಲ್ದಿದ್ರೆ ಅಡಿ ಕೆಂಪಾಗ್ತದೆ.
ಈಗ ಆಫ್ ಮಾಡಿ ಮಿಕ್ಸ್ ಮಾಡ್ತಾ ಇರೋದು.
ಮಿಕ್ಸ್ ಮಾಡ್ತಾ ಇರಬೇಕು. ನಿಮಗೆ ಜಾಸ್ತಿ ಆಗ್ತದೆ ಅಂತಾದರೆ ಅದನ್ನು ತೆಗೆದು ಮೇಲೆ ಕೆಳಗಿಟ್ಟು ಮಾಡಿ.
ಹ್ಮ್ ಬಿಸಿ ಜಾಸ್ತಿ ಆಗ್ತದೆ ಅಂದ್ರೆ.
ಹಾಂ, ಇದು ನಾವು ಯಾವುದಕ್ಕೆ ಆದರೂ ಹಾಕುವಾಗ ಫಸ್ಟಿಗೆ ಮೆಣಸು ಹಾಕಬೇಕು ತೆಂಗಿನಕಾಯಿಗೆ.
ಓಕೆ.
ಮೆಣಸು ಹಾಕಿ ಅರ್ಧ ಸಣ್ಣ ಆದಮೇಲೆ ಸಾಂಬಾರು ಹಾಕ್ ಇದು ಗ್ರೈಂಡರಲ್ಲಿ ಹಾಕ್ತಿದ್ರೆ, ಕೈಯಲ್ಲಿ ಅರಿತಿದ್ರೆ ಗ್ರೈಂಡರಲ್ಲಿ ಅರಿತಿದ್ರೆ.
ಹುರಿದದ್ದು. ಓಕೆ
ಯಾಕೆಂದರೆ ಇದೆಲ್ಲ ಹಾಕಿದ್ಮೇಲೆ ನಾವು ನೀರು ಹಾಕಬಾರ್ದು.
ಓಕೆ.
ಮಿಕ್ಸಿಯಲ್ಲಿ ಒಟ್ಟಿಗೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಬೇಗ ಸಣ್ಣ ಆಗ್ತದಲ್ಲ.
ಹ್ಮ್ ಹ್ಮ್
ಮತ್ತು ನಮಗದು ಮೊದಲಿಂದ ಹೇಳಿದ್ದು, ನಾವು ಇಲ್ಲಿ ನಮ್ಮ ಅತ್ತೆ ತೆಂಗಿನಕಾಯಿ ಅರಿಯುವಾಗ ಕೈಯಲ್ಲಿ ಕಡಿಯುವ ಕಲ್ಲಲ್ಲಿ ಅರಿಯುವುದು, ಅರಿಯುವಾಗ ಫಸ್ಟಿಗೆ ಮೆಣಸು ಹಾಕಿ ಅರಿಯುವುದು, ಮತ್ತು ಇದೆಲ್ಲ ಹಾಕಿ ತೆಗಿಲಿಕ್ಕೆ ಆಗುವಾಗ ಇದನ್ನು ಹಾಕಿ, ಇದನ್ನು ತುಂಬ ಸಣ್ಣ ಮಾಡಲಿಕ್ಕಿಲ್ಲ, ಅಂದರೆ ಅದರ ಪರಿಮಳ ಹೋಗ್ತದೆ ಅಂತ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ. ಅವಾಗ ತರಿ ತರಿ ಬರ್ತದಲ್ವಾ?
ತರಿ ತರಿ ಬರ್ತದೆ.
ಈ ದೇವಸ್ಥಾನದಲ್ಲೆಲ್ಲ ಅದೇ ತರ ಮಾಡುದಲ್ವಾ?
ಹಾಂ, ಆ ಟೈಪ್ ಅದು ವಿಷಯವೂ ಹೌದು.
ಅದಕ್ಕೆ ಅವರ ಸಾಂಬಾರು ಟೇಸ್ಟ್ ಆಗಿರ್ತದೆ.
ಯಾಕಂದರೆ ಮತ್ತೆ ನಾವು ನೀರು ಹಾಕಬಾರ್ದು, ಅಂದರೆ ನಾವು ಆಗಾಗ ನೀರು ಹಾಕ್ತೇವಲ್ಲ, ಹಾಗೆ ಹಾಕಬಾರ್ದು.
ಓಕೆ. ಹ್ಮ್ ಹ್ಮ್
ಫಸ್ಟಿಗೆ ನಾವು ಎಷ್ಟು ಬೇಕಷ್ಟು ಹಾಕಿ ಮತ್ತೆ ಇದು ಕಡಿದ್ರೆ ಚಂದ ಒಳ್ಳೆಯ ಪರಿಮಳ ಬರ್ತದೆ.
ಓಕೆ ಓಕೆ.
ನೋಡಿ, ಈ ಟೈಪ್ ಮಾಡಿ ಇಟ್ಟುಕೊಳ್ಳಿ. ಸ್ವಲ್ಪ ತಣ್ಣಗಾಗಬೇಕು, ಯಾಕೆಂದರೆ ಈ ಮೆಣಸುಂಟಲ್ಲ ಗರಿ ಗರಿ ಬರಬೇಕಿದ್ರೆ ಸ್ವಲ್ಪ ತಣ್ಣಗಾಗಬೇಕು.
ಹಾಂ, ಓಕೆ.
ಗರಿ ಗರಿ ಆದಮೇಲೆ ಗ್ರೈಂಡರಿಗೆ ಹಾಕಿ.
ಗ್ರೈಂಡರಿಗೆ ಹಾಕಬೇಕು.
ಈಗ ಅಷ್ಟು ಹೋಳಿಗೆ ಒಂದು ಎರಡು ದಿಗುಜೆಗೆ ಒಂದು ದೊಡ್ಡ ಒಂದು ಗಡಿ ಸಾಕು. ಆದರೆ ನಾನು ಒಂದು ಕಾಯಿ ತಗೊಂಡಿದ್ದೇನೆ, ಸ್ವಲ್ಪ ಜಾಸ್ತಿ ಮಾಡಬೇಕು, ಹಾಗಾಗಿ.
ಓಕೆ. ಫಸ್ಟ್ ಕಾಯಿ ಮಾತ್ರ ಹಾಕೋದಲ್ವಾ?
ಹಾಂ, ತೆಂಗಿನಕಾಯಿ ನಾವು ಹಾಗೆ ಹಾಕೋದು. ತೊಂದರೆ ಮಿಕ್ಸಿಯಲ್ಲಿ ಹಾಕಿದ್ರೆ ಒಟ್ಟಿಗೆ ಹಾಕಿ
ಓಕೆ. ಇದು ಹೀಗೆ ಹಾಕಿದ್ರೆ ಟೇಸ್ಟ್ ಜಾಸ್ತಿ.
ಟೇಸ್ಟ್ ಜಾಸ್ತಿ. ಮತ್ತೆ ನೋಡಿ, ಹೀಗೆ ಅರಿಯುವಾಗ ಗೊತ್ತಾಗ್ತದೆ, ಹಾಂ ಸ್ವಲ್ಪ ಬೇಕಾ ಬೇಡ ಅಂತ ಗೊತ್ತಾಗ್ತದಲ್ಲ, ಬೇಕಾದಷ್ಟೇ ಹಾಕಿದ್ರೆ ಆಯಿತು.
ಓಕೆ. ಇದು ನೋಡಿ, ಎರಡು ಟೈಪ್ ಉಂಟು, ಒಂದು ಬಿಳಿಕಾಯಿ ಸ್ವಲ್ಪ ಅಡಿಕಾಯಿ ಅಂತ.
ನಾವು ಈ ಕಾಯಿ ಇದನ್ನು ಹಾಕಿದ್ರೆ ಟೇಸ್ಟ್ ಬರೋದು ಸಾಂಬಾರಿಗೆ.
ಓಕೆ
ಇದು ಪಲ್ಯಕ್ಕೆ ಸ್ವಲ್ಪ ತೆಗೆದಿಟ್ಟದು, ಪಾಯಸಕ್ಕೆ ಪಲ್ಯಕ್ಕೆ ಅದಕ್ಕೆಲ್ಲ.
ಓಕೆ. ಇದು ಪಲ್ಯ ಪಾಯಸಕ್ಕೆಲ್ಲ ಈ. ಓಕೆ.
ಇವತ್ತು ಸ್ವಲ್ಪ ಪಾಯಸ ಮಾಡ್ಲಿಕ್ಕೆ ಉಂಟು, ಹಾಗಾಗಿ ಅದನ್ನು ತೆಗೆದಿಟ್ಟದು. ನೋಡಿ, ಇಷ್ಟು ತೆಂಗಿನಕಾಯಿ ಸಾಕು.
ಇದು ನಮ್ಮ ಅಡಿಗೆ ಕೋಣೆ.
ಒಂದು ಗ್ಲಾಸ್ ನೀರು ಹಾಕಿ ಹೀಗೆ ಸ್ವಲ್ಪ ಹೊತ್ತು ಅರಿಲಿ.
ಓಕೆ,
ಮೆಣಸೆಲ್ಲ ಬೇಕು,
ಈಗ ಫಸ್ಟ್ ಮೆಣಸು ಮಾತ್ರ ಹಾಕ್ತಾ ಇರೋದು.
ಸ್ವಲ್ಪ ಮೆಣಸು ಮಾತ್ರ
ಈಗ ನೋಡಿ, ಇದು ಸೌಂಡ್ ಬರ್ತದೆ, ಕ್ರಿಸ್ಪಿ ಆಯ್ತು.
ನೋಡಿ. ಹಾ, ಅದೇ ಅದಕ್ಕೆ ಹೇಳಿದ್ದು ಸ್ವಲ್ಪ ಹೊತ್ತು ಬಿಡಬೇಕು ಬಾಣಲೆಯಲ್ಲಿ. ನಾವು ಹುರಿಯುವುದು ಆವಾಗಲೇ ಅರಿಬಾರ್ದು.
ಓಕೆ
ಚಟ್ನಿ ಮಾಡ್ತಿದ್ರೆ ಖಾಲಿ ಮೆಣಸಿದ್ದು ಚಂದ ಆಗ್ತದೆ. ಹಾಗೆ ಹುರಿದು ಮಾಡಿದ್ರೆ ಪರಿಮಳ ಏನು ಹಾಕುದು ಬೇಡ, ನೀರುಳ್ಳಿ ಬೆಳ್ಳುಳ್ಳಿ ಏನು ಹಾಕುದು ಬೇಡ, ಖಾಲಿ ಮೆಣಸಿಂದು ಉಪ್ಪು ಹುಳಿ ಹಾಕಿ ಮಾಡಬೇಕು ದೋಸೆಗೆ.
ಓಕೆ, ಅತ್ತೆ ಚಟ್ನಿ ಒಳ್ಳೇದಾಗ್ತದೆ.
ನೋಡಿ, ಹುರಿದದ್ದನ್ನು ಹಾಕಿ ಇಡ್ಬೋದು.
ಓಕೆ, ಇದು ತುಂಬಾ ಸಣ್ಣ ಆಗ್ಲಿಕ್ಕಿಲ್ಲ ಅಲ್ವಾ?
ಸಣ್ಣ ಆಗ್ಲಿಕ್ಕಿಲ್ಲ, ನಾವು ಮಜ್ಜಿಗೆ ಹೋಳಿಗೆ ಮಾಡುವಷ್ಟು ಸಣ್ಣ ಸಾಂಬಾರಿಗೆ ಮಾಡುವುದಿಲ್ಲ.
ಓಕೆ,
ಮತ್ತೆ ಸಾಂಬಾರು ಇದು ಮಸಾಲೆ ತುಂಬ ಸಣ್ಣ ಆಗಬಾರ್ದು.
ಇದೇ ಕಾರಣಕ್ಕೆ ದೇವಸ್ಥಾನದ ಸಾಂಬಾರು ಟೇಸ್ಟ್ ಜಾಸ್ತಿ ಆಗುದು
ಹೌದು ಹೌದು. ನೋಡಿ, ಇದೇ ಪಾತ್ರಕ್ಕೆ ತೆಗೀರಿ, ಆವಾಗ ಇದ್ರ ಎಣ್ಣೆ ಎಲ್ಲ ಸಿಗ್ತದೆ.
ಸಿಗ್ತದೆ.
ಮತ್ತೆ ಪಾತ್ರ ತೊಳಿಲಿಕ್ಕೂ ಸುಲಭ.
ಹೌದು, ಇದೊಂದ್ಸತಿ ಮಿಕ್ಸ್ ಮಾಡ್ಬೇಕಲ್ವಾ?
ಇದೆಲ್ಲ ನಿಮಗೆ ಗೊತ್ತಿರೋದೇ, ಗೊತ್ತಿರ್ತದೆ, ಆದ್ರೂ ಹೇಳಿದ್ ನಾನಷ್ಟೇ.
ಹೌದೌದು.
ಒಮ್ಮೆ ಹೀಗೆಲ್ಲ ಮಿಕ್ಸ್ ಮಾಡಿಬಿಟ್ರೆ, ಇಲ್ದಿದ್ರೆ ಗ್ರೈಂಡರಲ್ಲಿ ಸೈಡಲ್ಲಿ ಉಳಿತದೆ ನೋಡಿ.
ಓಕೆ
ಇಷ್ಟು ಗಟ್ಟಿಯೇ ಇರಬೇಕು, ಒಂದು ಸ್ವಲ್ಪ ಆಗಬೇಕು, ಒಂದು ಐದು ನಿಮಿಷ ಅರಿಬೇಕು, ಇಲ್ದಿದ್ರೆ ಕೊತ್ತಂಬರಿ ಎಲ್ಲ ಸೈಡಲ್ಲಿ ಬಾಕಿ ಆಗ್ತದೆ.
ಓಕೆ, ಹ್ಮ್ ಹ್ಮ್
ಈ ದೀಗುಜ್ಜೆಗೆ ಮತ್ತೆ ಚೀನಿಕಾಯಿಗೆಲ್ಲ ನಾವು ಉಪ್ಪು ಮೆಣಸು ಫಸ್ಟಿಗೆ ಹಾಕ್ತೇವೆ ಸಾಧಾರಣ.
ಓಕೆ, ಹೋಳನ್ನ ಮೊದಲು ಹಾಕ್ಲಿಕ್ಕಿಲ್ಲ.
ಅಂದರೆ ಹೋಳನ್ನು ಮತ್ತೆ ಹಾಕೋದು. ಅದಕ್ಕೆ ಬೆಂಡೆಕಾಯಿಗೆ ಬೆಂಡೆಕಾಯಿಗೆಲ್ಲ ಹೀಗೆ ನಾವು ನೋಡಿ ಒಂದು ಅಳತೆದು ಇಷ್ಟು ಹೋಳಿದ್ರೆ ಒಂದು ಇದು ಎರಡು ಒಂದೂವರೆ ದೀಗುಜ್ಜೆದು ಇಷ್ಟು ಅಳತೆಗೆ ಒಂದು ಮುಷ್ಟಿ ಉಪ್ಪು, ಸ್ವಲ್ಪ ಮೆಣಸು ನೋಡಿ.
ಓಕೆ ಓಕೆ, ಹಾ, ಓಕೆ
ಮೆಣಸು ನೋಡಿ ಹಾಕದವರು ತೊಂದರೆ ಇಲ್ಲ, ಹಸಿಮೆಣಸು ಹಾಕಬೇಡಿ ಇದಕ್ಕೆ.
ಓಕೆ ಓಕೆ,
ಕಾಯಿ ಮೆಣಸು ಅದು ಇದಕ್ಕೆ ಹಾಕ್ಲಿಕ್ಕಿಲ್ಲ, ಬೆಂಡೆಕಾಯಿಗೆ ಹಾಕ್ತಾರೆ, ಬದನೆಕಾಯಿಗೆ ಜಾಸ್ತಿ ಹಾಕ್ತಾರೆ.
ಹ್ಮ್, ಓಕೆ ಓಕೆ,
ನಾವು ಬದನೆಕಾಯಿ ಬೆಂಡೆಕಾಯಿ ಇದಕ್ಕೆಲ್ಲ ಬೇಗ ಬೇಯುವ ಎಲ್ಲ ಇದಕ್ಕೂ ಫಸ್ಟಿಗೆ ಉಪ್ಪು ಹೀಗೆ ಕುದಿಸಿ ಹಾಕುದು.
ಹೀಗೆ ಕುದಿಸಿ ಹಾಕ್ಬೇಕು. ಹಾಂ, ಒಂದು ನಿಮಿಷ ಹೇಳಿ.
ಹೊಸ ಹುಳಿ, ಇದು ಹೊಸ ಹುಳಿ, ಇದು ನಮ್ಮ ಊರಿನ ಹುಳಿ ಆದ ಕಾರಣ ತುಂಬ ಬೇಡ ದೇವುಜ.
ಹಾಂ, ಓಕೆ ಓಕೆ ಓಕೆ, ಹೊಸ ಹುಳಿ ಆದ್ರೆ ಸ್ಟ್ರಾಂಗಾ?
ಬೆಂಡೆ ಹಳೆ ಹಳತಾದಷ್ಟ ಹೊಸ ಹುಳಿ ಆದರೆ ಬಿಳಿ ಬರ್ತದೆ ಸಾಂಬಾರು, ಬೆಂಡೆಕಾಯಿ ಸಾಂಬಾರೆಲ್ಲ.
ಸ್ಟ್ರಾಂಗ್. ಓಕೆ ಓಕೆ ಓಕೆ, ಹಾಂ,
ಬೆಂಡೆಕಾಯಿ ಸಾಂಬಾರು ಮಾಡ್ತಿದ್ರೆ ಬದನೆಕಾಯಿಗೆ ಇಷ್ಟು ಹುಳಿ ಬೇಕು, ಇದಕ್ಕೆ ಇಷ್ಟೇ ಸಾಕು.
ಓಕೆ ಓಕೆ,
ಏನು ಸ್ವಲ್ಪ
ಸ್ವಲ್ಪ ಅರಸಿನ.
ನೀವು ಬೆಲ್ಲ ಹಾಕಬೇಕು ಅಂತಲೇ ಇಲ್ಲ, ಆದರೆ ಬೆಲ್ಲ ಇದರಲ್ಲಿ ಒಂದು ಸಿಹಿ ಇರ್ತದೆ.
ಓಕೆ
ಬೆಲ್ಲ ಸಿಹಿ ಬೇಡದವರು ಹಾಕುದು ಬೇಡ, ನಮ್ಮ ಬೇಕಿದ್ರೆ ಹಾಂ ನಮಗೊಂದು ಇಷ್ಟ ಹಾಕ್ತೇನೆ ನಾನು ಬೆಲ್ಲ, ಒಂದೊಂದು ಬೆಲ್ಲ ಅಂದರೆ ನಮಗೆಲ್ಲ ಹಾಕಿದರೆ ನಮಗೆ ಸಾಂಬಾರು ಎಲ್ಲ ಸಾಂಬಾರಿಗೂ ನಾವು ಬೆಲ್ಲ ಹಾಕದೆ ಇರುವುದಿಲ್ಲ.
ಓಕೆ, ಬೇಕಿದ್ರೆ ಒಂದು ರುಚಿಗೆ. ಓಕೆ, ಅದು ಹಾಕಿದ್ರೆ ಚೆನ್ನಾಗಾಗುತ್ತೆ. ಹ್ಮ್,
ದೀಗುಜ್ಜೆ ಕೆಲವರು ಹಾಕೋದಿಲ್ಲ, ಅದರಲ್ಲಿ ಒಂದು ಸ್ವಲ್ಪ ಸ್ವೀಟ್ ಪೊಟ್ಯಾಟೋದ ಒಂದು ಅಂಶ ಉಂಟು.
ಅಂಶ
ಇದು ಹಾಕಿ ಕುದಿಸಿದ ಮೇಲೆ ಉಪ್ಪು ಹೋಳು ಹಾಕಬೇಕು.
ಹೋಳು ಹಾಕ್ಬೇಕು. ಓಕೆ,
ಹೋಳು ಹಾಕಿ ಸ್ವಲ್ಪ ಕುದಿಸಿದರೆ ಸಾಕು.
ಮತ್ತೆ ಮುಚ್ಚಿಟ್ರೆ ಅದು ಅದ್ರದ್ದೇ.
ಮುಚ್ಚಿಟ್ಟರೆ ಅದರಷ್ಟಕ್ಕೆ ಬೇಯ್ತದೆ, ಇಲ್ಲದಿದ್ರೆ ತುಂಬ ಬೆಂದರೆ ಒಳ್ಳೇದಾಗೋದಿಲ್ಲ.
ಓಕೆ ಓಕೆ
ಅದು ಸ್ವಲ್ಪ ಗಟ್ಟಿ ಗಟ್ಟಿ ಬೇಕು.
ಓಕೆ ಓಕೆ.
ಇದನ್ನು ಹಾಕಿದರೆ ಆಯಿತು.
ಅದು ಕುದಿಲಿ ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ ಹೋಳುಗಳನ್ನು.
ದೀಗುಜ್ಜೆಯು ಹಲಸಿನಕಾಯಿದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಬೇಕು, ಇಲ್ಲದಿದ್ರೆ ಪಾತ್ರಕ್ಕೆ ಎಣ್ಣೆ ಇದು ಮೇಣ ಹಿಡಿತದೆ ಅದರದ್ದು.
ಓ ಓಕೆ ಓಕೆ
ಸ್ವಲ್ಪ ಒಂದು ಅರ್ಧ ಸ್ಪೂನು ಹೀಗೆ ಹಾಕಿ ಹೀಗೆ ತೊಳಸಿ ಇಡಿ, ಹೀಗೆ ಮುಚ್ಚಿಟ್ರೆ ಆಯಿತು.
ಓಕೆ
ಸ್ವಲ್ಪ ಬೇಯಬೇಕದು,
ಓಕೆ. ಇದು ಎಷ್ಟೊತ್ತು ಬೇಕು ಬೇಯಲಿಕ್ಕೆ?
ಒಂದು ಐದು ನಿಮಿಷ ಬೇಗ ಬೇಯ್ತದೆ ಇದು.
ಹಾಂ
ಮಸಾಲೆ ಹಾಕಿದ ಮೇಲೆ ಐದು ನಿಮಿಷ ಅರ್ದ್ರೆ ಸಾಕು.
ಓಕೆ, ಇಷ್ಟು ತರಿ ತರಿ ಬೇಕಲ್ವಾ?
ಹ್ಞೂ, ತರಿ ತರಿ ಬೇಕು ಇದು.
ಈ ನೀರನ್ನು ನಾವು ತಗೊಳ್ತೇವಲ್ವಾ?
ಹಾಂ, ಇದನ್ನು ಸಾಂಬಾರಿಗೆ ಹಾಕಿ. ಇದು ಗಟ್ಟಿ ಉಂಟಲ್ಲ ಹಾಗೆ.
ಓಕೆ,
ಮತ್ತೆ ಹೋಳಲ್ಲಿ ತುಂಬ ನೀರಿಲ್ಲ,
ಇದೇ ನೀರನ್ನು ಹಾಕಬೇಕು.
ಇದನ್ನೇ ನೀರು. ಇವಾಗ ಈ ಅರ್ಧ ಹಾಂ ಅರ್ಧ ಇಟ್ಟ ಇದು ಉಂಟಲ್ಲ, ಹಾಂ ಅರಪ್ಪು ನೆಲ್ಲ
ಭಾಗ ಅರಪ್ಪು, ನಾವು ಅರಪ್ಪು ಅಂತಾನೆ ಹೇಳೋದು. ಅದನ್ನೇ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕಲ್ವಾ? ಇದು ಈಗ ಬೆಂದಿದೆ ಅಲ್ಲ ಭಾಗ.
ಭಾಗ ಸರಿಯಾಗಿ ಬಂದಿದೆ ನೋಡಿ.
ಓಕೆ, ಈ ಥರ ಕೈಯಲ್ಲಿ ಮಾಡಿ ನೋಡಿ ಅಂದಾಜಾಗ್ತದೆ.
ಹ್ಞೂ,
ಇದೀಗ ಸರಿ ಕುದಿಬೇಕಾ ಇನ್ನು?
ಇದು ಸರಿ ಕುದಿಬೇಕು
ಹಾಂ,
ನೋಡಿ. ಇದಕ್ಕೆ ನೋಡುವಾಗ ಕಡಿಮೆ ಅಂತ ಕಾಣ್ತದೆ, ಅರಪ್ಪು ಹಾಕಿ ಕುದಿಯುವಾಗ ಸರಿ ಆಗ್ತದೆ ಅದು.
ಸರಿ ಆಗ್ತದೆ. ಓಕೆ, ಈ ಥರ ಮುಕ್ಕಾಲು ಜಾಸ್ತಿ.
ಮುಕ್ಕಾಲು ಬೆಂದರೆ ಸಾಕದು.
ಹ್ಮ್, ಇಲ್ಲದ್ರೆ ಅದು ಕರಡಿ ಹೋಗ್ತದೆ.
ಹ್ಞೂ, ಹೀಗೆ ಸ್ವಲ್ಪ ತೆಳ್ಳಗೆ ಬೇಕಿದು, ಯಾಕಂದರೆ ಕುದಿಯುವಾಗ ಮಂದ ಬರ್ತದೆ, ಮಸಾಲೆ ಎಲ್ಲ ಉಂಟಲ್ಲ ಹಾಗಾಗಿ.
ಓಕೆ ಓಕೆ
ಮತ್ತು ತೊಗರಿ ಹಾಕಿದರೂ ಆಗ್ಬೋದು, ತೊಗರಿಬೇಳೆ ನಾವಿಲ್ಲಿ ಯೂಸ್ ಮಾಡೋದಿಲ್ಲ ತೊಗರಿ, ಫಂಕ್ಷನ್ನಿಗೆ ತೊಗರಿಬೇಳೆ ಹಾಕ್ತಾರೆ,
ಓಕೆ, ಮಾಡೋದಿಲ್ಲ, ಹಾಕ್ತಾರೆ, ಅದು ಜಾಸ್ತಿ ಒದಗಿ ಬರ್ತದೆ.
ಜಾಸ್ತಿ ಹೋದಾಗ ಬರ್ತದೆ. ಮತ್ತು ಸ್ವಲ್ಪ ದಪ್ಪ ದಪ್ಪ.
ಹ್ಮ್, ಗಟ್ಟಿ ಗಟ್ಟಿ ಆಗ್ತದೆ,
ಹಾಂ, ಫಂಕ್ಷನ್ಗೆ ಎಲ್ಲ ಇದಕ್ಕೂ ಸಾಂಬಾರಿಗೂ ತೊಗರಿಬೇಳೆ ಹಾಕ್ತಾರೆ, ನಾವು ಕಡಿಮೆ. ಹಾಂ, ಬೆಂಡೆಕಾಯಿ ಬದನೆಕಾಯಿಗೆಲ್ಲ ಹಾಕ್ತೇವೆ, ಇದಕ್ಕೆಲ್ಲ ಹಾಕೋದಿಲ್ಲ.
ನಿತ್ಯಕ್ಕೆ ಹಾಕೋದಿಲ್ಲ. ಓಕೆ, ನೋಡಿ ಈ ಸಾಂಬಾರು ಒಗ್ಗರಣೆಗೆ ಒಂದು ಎಕ್ಸ್ಟ್ರಾ ಇಂಗು, ಸಾಸಿವೆ ಮತ್ತೆ ಮೆಣಸು ಎಣ್ಣೆ ಜೊತೆ ಒಂದು ಸ್ವಲ್ಪ ಇಂಗು ಹಾಕಬೇಕು ಅದು.
ಹ್ಞೂ, ಹಿಂಗೆ ಹಾಕಬೇಕು, ಪರಿಮಳ ಒಳ್ಳೆ ಪರಿಮಳ ಬರ್ತದೆ.
ಓಕೆ, ಇವನ್ ಅದು ಗ್ಯಾಸ್ ಅಲ್ವಾ ಜೀಗುಜ್ಜೆ.
ಹೀಗೆ ನಾವು ತುಂಬ ತೊಳೆಸಬಾರ್ದು, ಯಾಕಂದರೆ ಹೋಳೆಲ್ಲ ತುಂಡು ತುಂಡಾಗ್ತದೆ.
ಓಕೆ, ಈಗ ಸರಿ ಕುದಿಬೇಕಾ?
ಹಾಂ, ಸರಿ ಕುದಿಬೇಕು.
ಇವಾಗ ನೋಡಿ, ಸಾಂಬಾರಿಗೆಲ್ಲ ಬ ನಾ ತಾಗಿದೆ ಅಂತಾದರೆ ನಡುವಿಂದಲೇ ಕುದೀತದೆ.
ಓಕೆ, ಮಧ್ಯಭಾಗದಿಂದ ಕುದಿಬೋದು.
ಹಾಂ, ಮಧ್ಯದಿಂದ
ಹಾಗೆ ಆಗಿದೆ ಅಂದರೆ ಸರಿಯಾಗಿದೆ ಅಂತ.
ಎಲ್ಲ ಕರೆಕ್ಟ್, ಉಪ್ಪು ಮೆಣಸೆಲ್ಲ ಕರೆಕ್ಟ್ ಆಗಿದೆ ಅಂತ ಲೆಕ್ಕ.
ಓಕೆ
ಇಲ್ಲ ಮೊದಲಿನವರು ಯಾರು ರುಚಿ ನೋಡಲಿಕ್ಕೆ ಅಂತ ಇಲ್ಲ, ಉಪ್ಪು ಸಾಕಾಗಿದೆ ಅದು ಅದು ಇದರಲ್ಲೇ ಹೇಗೆ ಹಾಂ ಹೀಗೆ ನಡು ಕುದಿದ್ರೆ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ರು.
ಓಕೆ, ಈ ಥರ ಕುದಿದೆ. ಹಾಂ
ಮತ್ತೆ ನಮ್ಮ ತಾಯಿ ಮನೆಯಲ್ಲೆಲ್ಲ ಹಾಗೆ ಹೇಳೋದು.
ಓಕೆ, ಈಗೊಂದು ಒಗ್ಗರಣೆ ಹಾಕಿದರೆ
ಹಾಂ, ಇದಕ್ಕೊಂದು ಒಗ್ಗರಣೆ ಹಾಕುವ.
ಆಯ್ತಾಯ್ತು. ಈಗ ಇನ್ನು ಆಫ್ ಮಾಡೋದಾ?
ಹಾಂ, ಸಾಕು, ಇನ್ನು ಆಫ್ ಮಾಡುವ.
ಓಕೆ, ತುಂಬ ಕುದಿಯೋದು ಬೇಡ.
ಸರಿಯಾಗಿ ಕುದಿದಿದೆ ಇದು ನೋಡಿ.
ಓಕೆ
ಇವಾಗ ಸರಿಯಾಗಿ ಇದಾಯಿತು. ಇದಕ್ಕೆ ಹಾಕ್ತೇನೆ. ಕೂಡಲೇ ಮುಚ್ಚಬೇಕು.
ಓಕೆ, ನೋಡಿರಲ್ವಾ ಜೀಗುಜ್ಜೆ ಸಾಂಬಾರು ಹೇಗೆ ಮಾಡೋದು ಅಂತ. ಇದನ್ನು ನೀವು ಟ್ರೈ ಮಾಡಿ. ಇದು ನಿಮಗೆ ಪೇಟೆಯಲ್ಲಿ ಸಹ ಸಿಗ್ಬೋದು, ಬೆಂಗಳೂರಲ್ಲಿ ಇಲ್ಲ ಅಂದರೆ ಅಥವಾ ಬೇರೆ ಕಡೆಯಲ್ಲಿ ಇಲ್ಲ ಅಂದರೆ ಸೂಪರ್ ಆಗ್ತದೆ. ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಾಗಿದೆ ಇವಾಗ. ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ನೀವು ನಮಗೆ ತಿಳಿಸಿ. Thank you so much for watching this video.